R R B A L ಪಿದ application date ಇವತ್ತು ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಹಾಕೋರು ಡೈರೆಕ್ಟ್ ಹೋಗಿ ದಡಗ್ನ ಒಮ್ಮೆ ಅಪ್ಲಿಕೇಶನ್ ಹಾಕಬೇಡ್ರಿ. ನಿಮ್ಮ ಝೋನ್ ವೈಸ್ ವೇಕೆನ್ಸಿ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ರಿ. ಮತ್ತು ಅಪ್ಲಿಕೇಶನ್ ಹಾಕಾಕ ಹನ್ನೊಂದು ಮೇ ಇದು ಅಪ್ಲಿಕೇಶನ್ ಹಾಕಾಕ ಕೊನೆ ದಿನಾಂಕ ಆಗಿರ್ತೈತಿ. ಮತ್ತು ಇವತ್ತು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಯಾರು ಹಾಪ್ ಅಪ್ಲಿಕೇಶನ್ ಹಾಕ್ತಿರಲಿಲ್ಲ, ನಿಮ್ಮ ಝೋನ್ ವೈಸ್ ಚೆಕ್ಕೋರಿ, ಝೋನ್ ವೈಸ್ ಚೆಕ್ ಮಾಡ್ಕೊರಿ. ಯಾವ ಝೋನ್ ವೈಸ್ ಬೇಕಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ tenth plus I T I complete ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ ವಯಸ್ಸು ನೋಡ್ಬೋದು, ಇಲ್ಲಿ ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಿದ್ದಿರ್ತೈತಿ, ಎಲ್ಲರದು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅದ್ರ ಜೊತೆಗೆ ಇದನ್ನು ಇಲ್ಲಿ ನೋಡ್ಬೋದು, ಒಂದೊಂದಾಗಿ ಝೋನ್ ವೈಸ್ ವೇಕೆನ್ಸೀಸ್ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಸಿಕಂದರಾಬಾದ್ನಲ್ಲಿ ಇ ಸಿ ಒ ಆರ್ ಮತ್ತು S C R zone wise ನೋಡ್ಬೋದು. ಇಲ್ಲಿ ಟೋಟಲ್ ಆಗಿ ಹದಿನೈದು ನೂರು ಪೋಸ್ಟ್ ಕರೆದಿರ್ತಾರೆ. ಮತ್ತು ಪ್ರೀವಿಯಸ್ ಇಯರ್ ಎಷ್ಟೆಷ್ಟು ಝೋನ್ ವೈಸ್ ವೇಕೆನ್ಸೀಸ್ ಕರೆದಾರ, ಆ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡಿರಿ. ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು ಪ್ರೀವಿಯಸ್ ಎಷ್ಟು ಕರೆದ್ರ ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಎಕ್ಸ್ ಸರ್ವಿಸ್ ನೋಡ್ತಾ ಹೋದಾದರೆ ಎಕ್ಸ್ ಸರ್ವಿಸ್ ದಲ್ಲಿ ಒಂದುನೂರ ಐವತ್ತೊಂದು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ರಾಂಚಿ ನೋಡ್ಬೋದು, ಎರಡನೇದ ಇ ಸಿ ಆರ್ ಮತ್ತು ಎಸ್ ಸಿ ಆರ್ ಝೋನ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಹನ್ನೆರಡು ನೂರ ಹದಿಮೂರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೋಬೋದು. You are, S C, S T, O B C, E W S ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೋಬೋದು. ಮತ್ತು ಇದು ಪಿ ಡಿ ಎಫ್ ಬೇಕಾಗಿತ್ತಂದ್ರೆ ಇದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿ ಹೋಗ್ತು ನೋಡಿರಿ. ಅಲ್ಲಿ ಹೋಗಿ ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಮೂರನೇ ನೋಡ್ಬೋದು, ಇಲ್ಲಿ ಭುವನೇಶ್ವರ್ನಲ್ಲಿ ನೋಡ್ಬೋದು, ಇಲ್ಲಿ ಇ ಸಿ ಆರ್ ಝೋನ್ನಲ್ಲಿ ಟೋಟಲ್ ಆಗಿ ಒಂಬತ್ತು ನೂರ ಇಪ್ಪತ್ತೆಂಟು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಅಜ್ಮೀರ್ನಲ್ಲಿ ಎನ್ ಡಬ್ಲ್ಯೂ ಆರ್ ಮತ್ತು ಡಬ್ ಡಬ್ಲ್ಯೂ ಸಿ ಆರ್ನಲ್ಲಿ ಎಂಟುನೂರ ಇಪ್ಪತ್ತು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಕೋಲ್ಕತ್ತಾ ನೋಡ್ಬೋದು, ಇಲ್ಲಿ ಇ ಆರ್ ಮತ್ತು ಎಸ್ ಸಿ ಆರ್ ಝೋನ್ನಲ್ಲಿ ಏಳ್ನೂರ ಇಪ್ಪತ್ತು ಪೋಸ್ಟ್ಗಳನ್ನ ಕರೆದಿರ್ತಾರೆ. ಈ ಎಕ್ಸ್ ಸರ್ವಿಸ್ ಬಂದವ್ರು ನೋಡ್ಕೋಬೋದು, ಇಲ್ಲಿ ಈಚೆ ಕಡೆ ಕಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ನೋಡ್ಬೋದು, ಮುಂಬೈಯಲ್ಲಿ ನೋಡ್ಬೋದು, ಇಲ್ಲಿ ಸಿ ಆರ್ ಮತ್ತು ಡಬ್ಲ್ಯೂ ಆರ್ ಅಲ್ಲಿ ಟೋಟಲ್ ಆಗಿ ಏಳ್ನೂರ ಹದಿನೆಂಟು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ಭೋಪಾಲಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಆರುನೂರ ಅರವತ್ನಾಲ್ಕು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಅಲಹಾಬಾದ್ನಲ್ಲಿ ಎನ್ ಸಿ ಆರ್ ಮತ್ತು ಎನ್ ಆರ್ ಝೋನಲ್ಲಿ ಟೋಟಲಾಗಿ ಐದುನೂರ ಎಂಬತ್ತೆಂಟು ಪೋಸ್ಟ್ಗಳನ್ನ ಕರೆದಿರ್ತಾರೆ. ಮತ್ತು ಬಿಸಲ್ಪುರ್ನಲ್ಲಿ S C S C E C ಆರ್ನಲ್ಲಿ ಟೋಟಲಾಗಿ ಐದುನೂರ ಅರವತ್ತೆಂಟು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಅಹಮದಾಬಾದ್ ಡಬ್ಲ್ಯೂ ಆರ್ ಝೋನ್ನಲ್ಲಿ ಟೋಟಲಾಗಿ ನಾಲ್ಕುನೂರ ತೊಂಬತ್ತೇಳು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಮಾಲ್ಡಾನಲ್ಲಿ E R S C R S S C ಆರ್ನಲ್ಲಿ ಟೋಟಲಾಗಿ ನಾಲ್ಕುನೂರ ಐವತ್ತು ಆರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಚಂಡೀಗರ್ನಲ್ಲಿ ಎನ್ ಆರ್ ಝೋನ್ನಲ್ಲಿ ಟೋಟಲಾಗಿ ನಾಲ್ಕುನೂರ ಮೂವತ್ತು ಪೂ ಮೂರು ಪೋಸ್ಟ್ ಕರೆದಿರ್ತಾರೆ. ಅದೇ ರೀತಿಯಾಗಿ ಚೆನ್ನೈ, ತಿರುವನಂತಪುರಂ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಚೆನ್ನೈಯಲ್ಲಿ ನೋಡ್ತಾ ಹೋದಾದರೆ ಚೆನ್ನೈಯಲ್ಲಿ ಎಸ್ ಆರ್ ಝೋನಲ್ಲಿ ಟೋಟಲ್ ಆಗಿ ಮೂರುನೂರ ಅರವತ್ತೆರಡು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ತಿರುವನಂತಪುರನಲ್ಲಿ ಎಸ್ ಆರ್ ಝೋನಲ್ಲಿ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದುನೂರ ನಲವತ್ತೆಂಟು ಪೋಸ್ಟ್ಗಳಿಗೆ ಅರ್ಜಿ ಕರೆದಿರ್ತಾರೆ. ಮತ್ತು ಗೋರಖ್ಪುರ್ನಲ್ಲಿ ಎನ್ ಇ ಆರ್ನಲ್ಲಿ ಒಂದು ನೂರು ಪೋಸ್ಟ್ ಕರೆದಿರ್ತಾರೆ. ಮತ್ತು ಎನ್ ಎಫ್ ಆರ್ನಲ್ಲಿ ನೋಡ್ಬೋದು, ಎನ್ ಎಫ್ ಆರ್ ಝೋನ್ನಲ್ಲಿ ಇದು ಸಿಲಿಗೂರಿನಲ್ಲಿ ಇಲ್ಲಿ ನೋಡ್ಬೋದು ತೊಂಬತ್ತೈದು ಪೋಸ್ಟ್ ಕರೆದಿರ್ತಾರೆ. ಮುಜಫರ್ನಲ್ಲಿ ಇ ಸಿ ಆರ್ ಝೋನ್ನಲ್ಲಿ ಟೋಟಲಾಗಿ ಎಂಬತ್ತೊಂಬತ್ತು ಪೋಸ್ಟ್ ಕರೆದಿರ್ತಾರೆ. ಅದೇ ರೀತಿಯಾಗಿ ಪಟ್ನಾಲಿ ಇ ಸಿ ಆರ್ ಝೋನಲ್ಲಿ ನೋಡ್ಬೋದು ಇಲ್ಲಿ ಮೂವತ್ತ್ಮೂರು ಪೋಸ್ಟ್ ಕರೆದಿರ್ತಾರೆ. ಅದೇ ರೀತಿಯಾಗಿ ಗುವಾಹಟಿ ನೋಡ್ಬೋದು ಇಲ್ಲಿ ಎನ್ ಎಫ್ ಆರ್ ಝೋನಲ್ಲಿ ಮೂವತ್ತು ಪೋಸ್ಟ್ ಕರೆದಿರ್ತಾರೆ. ಮತ್ತು ಜಮ್ಮು ಶ್ರೀನಗರ್ನಲ್ಲಿ ಟೋಟಲಾಗಿ ಎಂಟು ಪೋಸ್ಟ್ ಕರೆದಿರ್ತಾರೆ. ಈ ರೀತಿಯಾಗಿ ಟೋಟಲಾಗಿ ಆರ್ ಆರ್ ಬಿ ಎಲ್ ಪಿಯಲ್ಲಿ ಒಂಬತ್ತು ಸಾವಿರದ ಒಂಬತ್ತು ನೂರ ಎಪ್ಪತ್ತು ಪೋಸ್ಟ್ಗಳಿಗೆ ಅರ್ಜಿ ಕರೆದಿರ್ತಾರೆ. ಜಮ್ಮು ಕಾಶ್ಮೀರಲ್ಲಿ ಟೋಟಲಾಗಿ ಎಂಟು ಪೋಸ್ಟ್ ಕರೆದಿರ್ತಾರೆ. ಇದೊಂದು ಸ್ವಲ್ಪ ಕಡಿಮೆ ಕರೆದಿರ್ತಾರೆ, ಇಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ನಿಮ್ಮ ಝೋನ್ ವೈಸ್ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ದಡಗ್ನ ಹೋಗಿ ಅಪ್ಲಿಕೇಶನ್ ಹಾಕಬೇಡ್ರಿ. ಮತ್ತು ಈ ಪಿ ಡಿ ಎಫ್ ಬೇಕಾಗಿತ್ತಂದ್ರೆ ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡಿರಿ. ಮತ್ತು ಇದರ ಅಪ್ಲೈ ಲಿಂಕ್ ಕೂಡ ಹಾಕಿರ್ತನ. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ tenth plus I T I complete ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಟೆಂತ್ ಮೇಲೆ ಅಷ್ಟೇ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರಂಗಿಲ್ಲ, I T I ಬೇಕು ಇದಕ್ಕೆ. I T ಐನಲ್ಲಿ ಟ್ರೇಡ್ ಸರ್ಟಿಫಿಕೇಟ್ ಇರ್ತಾವೆ, ಅವು ಟ್ರೇಡ್ ಸರ್ಟಿಫಿಕೇಟ್ಗಳು ಹೊಂದಿದ್ರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ.